ಹಿಂದಿನ ಪೋಸ್ಟ್ನಲ್ಲಿ ಹೇಳಿದ ಹಾಗೆ ಅಕ್ಕನ ಜೊತೆ dance ಮಾಡೋಕೆ ಒಪ್ಪಿಕೊಂಡು, ಹಾಗೆ ನನ್ನ ಬ್ಯೂಟಿ ಅಕ್ಕನ ಅಂಗಾಂಗ ಸವಿದದ್ದು ಆಗಿತ್ತು. ಅವತ್ತು ರಾತ್ರಿ ಊಟ ಮುಗಿಸಿ ಇನ್ನೇನು ಮಲಗೋಕೆ ಹೋಗೋಣ ಅಂದಾಗ ಅಕ್ಕ ನನ್ನ ರೂಮಿಗೆ ಬಂದು ಮತ್ತೆ dance ಪ್ರಾಕ್ಟೀಸೆ ಮಾಡೋಣ ಅಂತ ಕರೆದಳು. ಅಕ್ಕನ ಜೊತೆ ರೊಮ್ಯಾಂಟಿಕ್ dance ಹಿಂದಿನ ಭಾಗದಿಂದ ನನಗೆ ಇದೇ ಸಿಕ್ಕ ಚಾನ್ಸ್. ಹೇಗಾದರೂ ಇವತ್ತು ಅಕ್ಕನ ಕೇದು ಆಸೆ ತೀರಿಸಿಕೊಳ್ಳೋಕೆ ಒಳ್ಳೆ ಚಾನ್ಸ್. ನಾನು ಈ ಕ್ಷಣಕ್ಕೆ ಕಾಯ್ತಾ ಇದ್ದೆ. ಅಕ್ಕ ನನ್ನ ಇಷ್ಟು ರಾತ್ರಿ ಕರೆದದ್ದು ನೋಡಿದರೆ ಅವಳಿಗೂ ನನ್ನ ಹಾಗೆ ಆಸೆಗಳು ತೀರಿಸಿಕೊಳ್ಳೋಕೆ ಇರಬಹುದು ಅಂತ ಅಂದುಕೊಂಡೆ. ಆರಾಯ dance, romance, sex. ನಾನು ಸರಿ ಕಣೆ ಬಾ ಅಂತ ಮಂಚದ ಮೇಲಿಂದ ಎದ್ದು ಅವಳ ಹಿಂದೆ ಹೋದೆ. ಅಕ್ಕ ನೀನು ಗ್ಯಾರೇಜ್ನಲ್ಲಿ ವೇಟ್ ಮಾಡ್ತಾ ಇರು ಬಂದೆ. ನಾನು ಎಲ್ಲಿಗೆ ಹೋಗ್ತೀಯೆ? ಅಕ್ಕ ನೈಟಿ ಇದೆ, ಇದರ ಮೇಲೆ ಹೇಗೆ ಪ್ರಾಕ್ಟೀಸ್ ಮಾಡೋದು? ಅದಕ್ಕೆ ಟೀಶರ್ಟ್ ಮತ್ತೆ ಪ್ಯಾಂಟ್ ಹಾಕೊಂಡು ಬರ್ತೀನಿ. ಹಾ, ಹಾಗೆ ನನ್ನ ಮೊಬೈಲ್ನಲ್ಲಿ ಇವತ್ತು dance ಮಾಡಿದ ಸಾಂಗ್ ಇದೆ, ಅದನ್ನು ತರ್ತನಿ ಅಂತ ಹೇಳಿ ಅವಳು ರೂಮಿಗೆ ಹೋದಳು. ನಾನು ಗ್ಯಾರೇಜಿನಲ್ಲೇ ಕುಳಿತು ಕಾಯ್ತಾ ಇದ್ದೆ. 10 ನಿಮಿಷ ಬಿಟ್ಟು ಅಕ್ಕ ಗ್ಯಾರೇಜ್ಗೆ ಬಂದ್ಲು. ಅವಳನ್ನ ನೋಡಿ ನನಗೆ ತುಂಬಾ ಶಾಕ್ ಆಯ್ತು. ಅಕ್ಕ ಟೈಟ್ ಟೀಶರ್ಟ್ ಹಾಕಿಕೊಂಡಿದ್ಲು, ಅದಲ್ಲದೆ ಯೋಗ ಪ್ಯಾಂಟ್ ಹಾಕಿಕೊಂಡಿದ್ದಳು. ಅವಳ ಪ್ಯಾಂಟ್ ಎಷ್ಟು ಟೈಟ್ ಇತ್ತು ಅಂದ್ರೆ ಅವಳ ಚಡ್ಡಿಯ ಮಾರ್ಕ್ ಕೂಡ ಕಾಣಿಸುತ್ತಿತ್ತು. ಅಕ್ಕನ ನೋಡಿದ ಕೂಡಲೇ ನನ್ನದು ಎದ್ದು ಬಿಟ್ಟಿತ್ತು. ಇನ್ನು ವಿಚಿತ್ರ ಅನಿಸಿದ್ದು ಅಕ್ಕ ಪರ್ಫ್ಯೂಮ್ ಹಾಕಿಕೊಂಡು ಬಂದಿದ್ಲು. ಇಷ್ಟು ರಾತ್ರಿ ಹೊತ್ತಿಗೆ ಯಾರು ಪರ್ಫ್ಯೂಮ್ ಹಾಕಿಕೊಳ್ತಾರೆ? ಹಾಗೆ ಹಾಕಿಕೊಳ್ಳೋದು ಒಂದು ಮದುವೆ ಹೆಣ್ಣು ಮೊದಲ ರಾತ್ರಿ ಮಾಡಿಕೊಳ್ಳುವಾಗ, ಇಲ್ಲ ಅಂದ್ರೆ ಒಂದು ವೇಶ್ಯೆ ರಾತ್ರಿ ಮಾಡಿಸಿಕೊಳ್ಳುವ ಮುಂಚೆ. ಅಕ್ಕ ಕೂಡ ಇದಕ್ಕೆ ತಯಾರಿ ಆಗಿದ್ಲು ಅಂತ ಗೊತ್ತಾಯ್ತು. ಅಕ್ಕ ನನ್ನ ಹತ್ತಿರ ಬಂದಳು. ಅವಳ ವರ್ತನೆ ಸ್ವಲ್ಪ ಬದಲಾದ ಹಾಗೆ ಕಂಡಿತ್ತು. ಇನ್ನು ಈ ಚಾನ್ಸ್ ಮಿಸ್ ಮಾಡೋದು ಸಾಧ್ಯವೇ ಇಲ್ಲ ಅಂತ ಮನಸ್ಸಿನಲ್ಲೇ ಅಂದುಕೊಂಡೆ. ನಾನು ಅಕ್ಕನ ಒಂದು ಕೈ ಮೇಲಕ್ಕೆ ಎತ್ತಿ ಸರ್ ಅಂತ ವಾಸನೆ ತೆಗೆದುಕೊಂಡೆ. ಜಾಸ್ಮಿನ್ ಪರ್ಫ್ಯೂಮ್ ಹಾಕಿಕೊಂಡಿದ್ಲು. ವಾಸನೆ ಎಳೆದಾಗ ನನ್ನ ಮೈ ರೋಮ ಎದ್ದು ಬಿಟ್ಟಿತ್ತು. ಇನ್ನು ನನ್ನ ತುನ್ನೆ ಏಳೋದ್ರಲ್ಲಿ ತಪ್ಪಿಲ್ಲ. ನಾನು ಏನೇ ಇಷ್ಟೊತ್ತಿಗೆ ಪರ್ಫ್ಯೂಮ್ ಹಾಕಿಕೊಂಡಿದ್ದೀಯಲ್ಲ? ಅಕ್ಕ ಅದೇ ಇವತ್ತು ಪ್ರಾಕ್ಟೀಸ್ ಮಾಡಿದ್ವಲ್ಲ, ಮೈ ಬೆವರು ಬಿಟ್ಟು ವಾಸನೆ ಬರ್ತಿತ್ತು. ಹಾಗೆ ನಿನ್ನ ಜೊತೆ ಪ್ರಾಕ್ಟೀಸ್ ಮಾಡಿದ್ರೆ ನೀನು ಮೂಗು ಮುಚ್ಕೊಂಡೇ ಮಾಡ್ಬೇಕು ಆಗ್ತಿತ್ತು. ನಾನು ಎಷ್ಟು ಕೇರ್ ಮಾಡ್ತೀಯ, thanks ಕಣೆ. ಅಕ್ಕ ಪರವಾಗಿಲ್ಲ ಬಿಡೋ, ಇನ್ನು ತುಂಬಾ thanks ಹೇಳೋದು ಬಾಕಿ ಇದೆ. ನನಗೆ ಅವಳ ಮಾತಿನ ಒಳ ಅರ್ಥ ತಿಳಿದಿತ್ತು. ಅವಳು ತನ್ನ ಮೊಬೈಲ್ನಲ್ಲಿ ಅದೇ ರೊಮ್ಯಾಂಟಿಕ್ ಸಾಂಗ್ ಹಾಕಿದ್ಲು. ಅವಳು ಬಂದು ನನ್ನ ಕೈ ಹಿಡಿದು ಒಂದು ಕೈ ನನ್ನ ಭುಜದ ಮೇಲೆ ಇಟ್ಟಳು. ನಾನು ಅವಳ ಸೊಂಟ ಹಿಚುಕಿ ಮೇಲೆ ಕೈ ಇಟ್ಟೆ. ಅವಳು ಸ್ವಲ್ಪ ಮೇಲೆದ್ದು ಕಿರುಚದಳು. ಮತ್ತೆ ನೋಡಿ ನಕ್ಕಳು. Kannada sex stories Kannada ಕಾಮ ಆ ರಾಸ ಆ.
ಇನ್ನು ಶುರುವಾಗಿತ್ತು ಇಬ್ಬರ ರೋಮ್ಯಾನ್ಸ್. ನಾನು ಅಕ್ಕನ ಕಣ್ಣನ್ನೇ ನೋಡುತ್ತಿದ್ದೆ. ಅವಳ ಕಣ್ಣಲ್ಲಿ ಆಸೆಗಳು ಉಕ್ಕಿ ಬರುತ್ತಿದ್ದವು. ಇನ್ನು ಯಾಕೆ ತಡ ಅಂತ ಅಕ್ಕನ ಸೊಂಟ ಹಿಡಿದುಕೊಂಡು ನನ್ನ ಮುಂದೆ ಎಳೆದುಕೊಂಡೆ. ಇಬ್ಬರ ದೇಹಗಳು ಅಂಟಿಕೊಂಡವು. ಅವಳ ಹಾಗೆ ತಬ್ಬಿ ಹಿಡಿದು ನಿಂತಲ್ಲೇ ಸುತ್ತುತ್ತಿದ್ದೆ. ಗ್ಯಾರೇಜ್ನ ಲೈಟ್ ತುಂಬಾ ಡಿಮ್ ಆಗಿತ್ತು. ರೊಮ್ಯಾಂಟಿಕ್ ಸಾಂಗ್ ಜೊತೆ ಡಿಮ್ ಲೈಟ್ ಇಬ್ಬರನ್ನೂ ಮೂಡು ತರಿಸುತ್ತಿದ್ದವು. ಅಕ್ಕನ ಮೊಲೆಗಳ ತೊಟ್ಟು ನಿಮಿರಿದ್ದನ್ನು ಆ ಟೈಟ್ ಟಿ ಶರ್ಟ್ನಿಂದ ನೋಡಿ ನನ್ನ ತುನ್ನೆ ಕೂಡ ನಿಮಿರಿತ್ತು. ಅಕ್ಕನ ತೊಡೆಗಳ ಸಂದಿಯಲ್ಲಿ ನಿಮಿರಿದ್ದ ನನ್ನ ತುನ್ನೆ ತಾಕುತ್ತಿತ್ತು. ಅವಳ ಮುಖದಲ್ಲಿ ನಗು ಮೂಡಿತ್ತು. ಅವಳನ್ನು ಮತ್ತೆ ತೊಡೆ ಹಿಡಿದು ಬಗ್ಗಿಸಿದೆ. ಈ ಬಾರಿ ಅವಳ ತುಟಿಗೆ ಮುತ್ತು ಕೊಟ್ಟೆ. ಅವಳು ನನ್ನ ಮುತ್ತಿಗೆ ಪ್ರತಿಕ್ರಿಯೆ ಕೊಡುತ್ತಿದ್ದಳು. ತುಂಬಾ ರಿಮಾಂಟಿಕ್ ಆಗಿತ್ತು. ಹೀಗೆ ಅಕ್ಕನ ತೊಡೆ ಹಿಡಿದು ಬಗ್ಗಿಸಿ ಮುತ್ತು ಕೊಡೋದ್ರಲ್ಲಿ ಸುಖ ಇತ್ತು. ಹೀಗೆ ಅಕ್ಕನ ಕೈಯಲ್ಲಿ ಹಿಡಿದುಕೊಂಡೇ 7-8 ನಿಮಿಷ ಮುತ್ತು ಕೊಟ್ಟೆ. ಗುಲಾಬಿ ಬಣ್ಣದ ಅಕ್ಕನ ತುಟಿಗೆ ಮುತ್ತು ಕೊಟ್ಟು ಅವಳ ತುಟಿಯ ರುಚಿ ಸವಿದು ಆನಂದಿಸಿದೆ. ಆ ದೊಡ್ಡ ದೇಹದ ಅಕ್ಕನ ಹಿಡಿದು ಕೈಗಳು ನೋವಾಗಲು ಶುರು ಮಾಡಿದವು. ಅಕ್ಕನನ್ನು ಮೇಲಕ್ಕೆ ಎತ್ತಿದೆ. ಅವಳು ನನ್ನ ಮುಖಕ್ಕೆ ಎರಡು ಕೈ ಹಿಡಿದು ಮತ್ತೆ ಮುತ್ತು ಕೊಟ್ಟಳು. dance ಮಾಡಿ ದಣಿದ ಇಬ್ಬರಿಗೆ ಒಬ್ಬರ ಬಾಯಿಯಿಂದ ಇನ್ನೊಬ್ಬರ ಬಾಯಿಗೆ ಲಾಲಾರಸ ಬಿಟ್ಟು ದಣಿವು ನೀಗಿಸಿಕೊಂಡೆವು. ರೊಮ್ಯಾಂಟಿಕ್ ಸಾಂಗ್ನಲ್ಲಿ ಇಬ್ಬರ ರೋಮ್ಯಾನ್ಸ್ ಶುರುವಾಯಿತು. ನನ್ನ ಬಗ್ಗಿ ಮುತ್ತು ಕೊಡುತ್ತಿದ್ದ ಅವಳಿಗೂ ಕತ್ತು ನೀವು ಬಂದಿತ್ತು ಅನ್ಸುತ್ತೆ, ಅದಕ್ಕೆ ನನ್ನ ಎತ್ತಿ ಹಿಡಿದು ಪಕ್ಕಕ್ಕೆ ನಿಂತಿದ್ದ ಕಾರಿನ ಮೇಲೆ ಕೂರಿಸಿದಳು. ನಮ್ಮಿಬ್ಬರ ಬಾಯಿಗಳು ಮತ್ತು ನಾಲಿಗೆಗಳು ಸುಮಾರು ಅರ್ಧ ಗಂಟೆಗಳಿಂದ ನಿರಂತರವಾಗಿ ಕೆಲಸ ಮಾಡುತ್ತಿದ್ದವು. ಅಕ್ಕ ನನ್ನ ಮುತ್ತು ಕೊಡೋದು ನಿಲ್ಲಿಸಿ ನನಗೆ ಕಣ್ಣು ಹೊಡೆದಳು. ಸನ್ನೆಯಲ್ಲೇ ನಾನು ಅವಳಿಗೆ ಕಣ್ಣು ಹೊಡೆದೆ. ಅಕ್ಕನ ಭುಜ ಸವರಿದೆ. ಹಾಗೆ ಸವರುತ್ತ ಮೊಲೆಗಳ ಮೇಲೆ ಕೈ ಹಾಯಿಸಿದೆ. ಅವಳ ನಿಮಿರಿದ್ದ ತೊಟ್ಟುಗಳು ನನ್ನ ಕೈಗೆ ಹತ್ತುತ್ತಿದ್ದವು. ಕಾಲರ ಇಲ್ಲದ ಟಿ ಶರ್ಟ್ ಹಿಡಿದು ಸ್ವಲ್ಪ ಕೆಳಗೆ ಸರಿಸಿ ಬಿಟ್ಟೆ. ಅವಳ ಕುತ್ತಿಗೆ ಕೆಳಗಿನ ಟ್ಯಾನ್ ನೋಡಿದೆ. ಇನ್ನು ಭುಜದ ಮೇಲೆಯೂ ಬ್ರಾ ಸ್ಟ್ರಿಪ್ನಿಂದ ಮೂಡಿದ್ದ ಟ್ಯಾನ್ ನೋಡಿ ನನಗಂತೂ ಮೈ ತಲ್ಲಣ ಆಯಿತು. ಅಕ್ಕನ ಟಿ ಶರ್ಟ್ ತೆಗೆದು ಹಾಕಿದೆ. ಮೊದಲ ಸಲ ಅಕ್ಕನ ಬೆತ್ತಲೆ ಎದೆ ನೋಡಿದೆ. ಮೊಳೆಗಳು ದಪ್ಪ ಮತ್ತು ದುಂಡಾಗಿ ಇದ್ದವು. ಅವಳ ಮೊಲೆಗಳ ಮೇಲೂ ಟ್ಯಾನ್ ಇತ್ತು. ಅವಳ ತೊಟ್ಟು ದೊಡ್ಡದಾಗಿ ಮತ್ತು ಕಪ್ಪಗೆ ಇತ್ತು. ಎರಡು ಕೈಗಳಿಂದ ಅಕ್ಕನ ತೊಟ್ಟು ಹಿಡಿದು ಎಳೆದಾಡಿದೆ. ಬಾಯಿಗೆ ಹಾಕಿ ನೆಕ್ಕಿ ನಂತರ ಚೀಪಿ ಶಬ್ದ ಮಾಡಿದೆ. ಅಕ್ಕ ನನ್ನ ಮೈ ಸವರುತ್ತ ನನ್ನ ಅಂಗಿ ಬಿಚ್ಚಿದಳು. ಮಂದ ಬೆಳಕಿನಲ್ಲಿ ಇಬ್ಬರ ಮೂಡ್ ಜಾಸ್ತಿ ಆಗಿತ್ತು. ಅಕ್ಕನ ಕುಂಡೆಗಳು ಮುಟ್ಟಿದೆ. ದೊಡ್ಡ ಮತ್ತು ದುಂಡಾಗಿ ಇರೋ ಅಕ್ಕನ ಕುಂಡೆಗಳು ಮತ್ತೆ ಮತ್ತೆ ಒತ್ತಿ ಆನಂದ ಪಡುತ್ತಿದ್ದೆ. ಅವಳ ಯೋಗ ಪ್ಯಾಂಟಿನ ಒಳಗಡೆ ಕೈ ಹಾಕಿ ಬೆತ್ತಲೆ ಕುಂಡೆಗಳು ಮುಟ್ಟಿದೆ. ಬೆರರಿಗೆ ಇರಬಹುದು ಅವಳ ಕುಂಡೆಗಳು ತಣ್ಣಗೆ ಇದ್ದವು. ಅಕ್ಕನ ಪೂರ್ತಿ ಬೆತ್ತಲೆ ನೋಡೋ ಆಸೆಗೆ ನಾನು ಕಾರಿನ ಮೇಲಿಂದ ಇಳಿದು ಅಕ್ಕನ ಪ್ಯಾಂಟ್ ಹಿಡಿದು ಕೆಳಕ್ಕೆ ಸರಿಸಿದೆ. ಅದೆಷ್ಟು ಟೈಟ್ ಪ್ಯಾಂಟ್ ಹಾಕಿದ್ಲು, ಪ್ಯಾಂಟ್ ಎಳೆದ್ರೆ ಜೊತೆಗೆ ಅವಳ ಚಡ್ಡಿ ಕೂಡ ಕೆಳಗೆ ಇಳಿದು ಬಿಡ್ತು.
ಎಂದು ನಿಜವಾದ ತುಲ್ಲು ನೋಡದೆ ಇರೋ ನನಗೆ ಅಕ್ಕ ತನ್ನ ತುಲ್ಲು ನನಗೆ ತೋರಿಸಿದಳು. ಕೂದಲು ಬೆಳೆದ ತುಲ್ಲು ಅಕ್ಕನದು. ಅವಳ ತುಲ್ಲಿಗೂ ಟ್ಯಾನ್ ಇತ್ತು. ಅವಳು ಯಾವಾಗಲೂ ಬ್ರಾ ಮತ್ತು ಚಡ್ಡಿ ಹಾಕಿಕೊಂಡು ಸನ್ ಬಾತ್ ಮಾಡುತ್ತಾಳೆ ಅಂತ ಹೇಳುತ್ತಿದ್ಲು. ಅದಕ್ಕೆ ಅವಳಿಗೆ ಟ್ಯಾನ್ ಆಗಿತ್ತು. ಅವಳ ತುಲ್ಲು ನೋಡಿ ನನ್ನ ತುನ್ನೆ ಎದ್ದು ಪ್ಯಾಂಟಿನ ಜಿಪ್ ಅರ್ಧ ಬಿಚ್ಚಿ ಬಿಟ್ಟಿತ್ತು. ಅದಕ್ಕೂ ಅಕ್ಕನ ತುಲ್ಲಿನ ಒಳಗೆ ಹೋಗುವ ಆಸೆ ಇತ್ತು. ಅಕ್ಕ ನನ್ನ ಪ್ಯಾಂಟ್ ಬಿಚ್ಚಿ ಹಾಕಿದಳು. ಚಡ್ಡಿಯ ಮೇಲೆ ಕೈ ಹಾಯಿಸಿ ನನ್ನ ತುನ್ನೆಯನ್ನು ಮತ್ತಷ್ಟು ಎಬ್ಬಿಸಿ ಬಿಟ್ಟಿದ್ಲು. ನನ್ನ ಚಡ್ಡಿ ನಿಧಾನವಾಗಿ ತೆಗೆದಳು. ನನ್ನ ತುನ್ನೆ ಹೊರಗೆ ಬಂತು. ನನ್ನ ತುನ್ನೆ ನೋಡಿ ನನಗೂ ಆಶ್ಚರ್ಯ ಆಯಿತು. ಇವತ್ತು ಅದರ ಉದ್ದ 7 ಇಂಚಿಗೆ ಬಂದಿತ್ತು. ಬಹುಶಃ ಅಕ್ಕನ ಬೆತ್ತಲೆ ಮೈ ಮೋಡಿ ಇರಬೇಕು. ಇನ್ನು ಅಕ್ಕ ನನ್ನ ತುನ್ನೆ ಅವಳ ನಾಲಿಗೆ ಸವರಿ ನಂತರ ಬಾಯಿಗೆ ಹಾಕಿಕೊಂಡಳು. ಸುಮಾರು 10 ನಿಮಿಷ ಬಾಯಿಯಿಂದ ಚೀಪಿ ಹಸಿ ಮಾಡಿದ್ದಳು. ಚೀಪಿದ್ದಕ್ಕೆ ನನ್ನ ತುನ್ನೆ ಇನ್ನೂ ಉದ್ದ ಆಗಿರೋ ಅನುಭವ ಆಯಿತು. ಅಕ್ಕನ ಪ್ರೀತಿಗೆ ಪ್ರತಿಯಾದ ಪ್ರತಿ ತೋರಿಸಲು ನಾನು ಬಗ್ಗಿ ಅಕ್ಕನ ತುಲ್ಲು ಚೀಪಿದೆ. 5 ನಿಮಿಷಕ್ಕೆ ಬಗ್ಗಿ ನನ್ನ ಸೊಂಟ ನಿವಾಗುತ್ತಿತ್ತು. ಆದರೂ ನಾಲಿಗೆ ಬಿಡುತ್ತಿರಲಿಲ್ಲ. ನನ್ನ ಕಷ್ಟ ನೋಡದೆ ಅಕ್ಕ ಕಾರಿನ ಮೇಲೆ ಕುಳಿತುಕೊಂಡಳು. ಎಷ್ಟೊಂದು ಹೊಂದಾಣಿಕೆ ಇದೆ ಇಬ್ಬರಲ್ಲಿ. ಒಬ್ಬರು ಇನ್ನೊಬ್ಬರನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೆವು. ಅಕ್ಕ ಕಾರಿನ ಮೇಲೆಯೇ ಕುಳಿತು ತೊಡೆಗಳು ಅಗಲ ಮಾಡಿದಳು. ಅಕ್ಕನ ಈ ದೃಶ್ಯ ನೋಡಿ ಹೃದಯ ಬಡಿತ ಜೋರಾಗಿತ್ತು. ಮತ್ತೆ ಅವಳ ತುಲ್ಲಿಗೆ ಬಾಯಿ ಹಾಕಿದೆ. ನನ್ನ ಲಾಲಾರಸ ಮೆತ್ತಿ ಅವಳ ತುಲ್ಲು ಹಸಿ ಮಾಡಿದ್ದೆ. ನನ್ನ ನಾಲಿಗೆ ಅವಳ ತುಲ್ಲಿನ ಒಳಗೆ ಹಾಕಿದೆ. ಅವಳು ಆನಂದದಲ್ಲಿ ಕೂಗುತ್ತಿದ್ದಳು. ಇಂಪಾದ ಅಕ್ಕನ ಧ್ವನಿ ಕೇಳಿ ಮತ್ತೆ ಕೆರಳಿ ಹೋದೆ. ಅಕ್ಕ ಮುಖ ಮೇಲೆ ಮಾಡಿ ಊ ಅಂತ ಶಬ್ದ ಮಾಡುತ್ತಿದ್ದಳು. ರಾತ್ರಿ 11:30 ಆಗುತ್ತಿತ್ತು. ಆ ರೊಮ್ಯಾಂಟಿಕ್ ಸಾಂಗ್ ಅದೆಷ್ಟು ಸಲ ರಿಪೀಟ್ ಆಗಿತ್ತೋ ಗೊತ್ತಿಲ್ಲ. ಆದರೆ ನಮ್ನ ರೋಮ್ಯಾನ್ಸ್ ಹಾಗೆ ನಡೆಯುತ್ತಲೇ ಇತ್ತು. ಅಕ್ಕನ ತುಲ್ಲು ಚೀಪಿದ ನಂತರ ಅಕ್ಕನನ್ನು ಕಾರಿನಿಂದ ಕೆಳಗೆ ಇಳಿಸಿದೆ. ಇಬ್ಬರು ಮುಂದಿನ ಸ್ಟೆಪ್ ಹಾಕಲು ರೆಡಿ ಆಗಿದ್ದೆವು. ಅಕ್ಕನ ಮುಂದೆ ನಿಂತು ಅವಳ ತುಲ್ಲಿಗೆ ತುನ್ನೆ ಸೇರಿಸಲು ಪ್ರಯತ್ನಿಸಿದೆ. ಆಗಲಿಲ್ಲ. ನನ್ನ ಮುಮ್ಮಡಿಯ ಪಾದದ ಮೇಲೆ ನಿಂತು ಹಾಕಲು ನೋಡಿದೆ. ಎಷ್ಟು ಮಾಡಿದರೂ ಅಕ್ಕನ ತುಲ್ಲಿಗೆ ಸೇರುತ್ತಿರಲಿಲ್ಲ. ಅಕ್ಕ ನನ್ನ ಒದ್ದಾಟ ನೋಡಿ ನಕ್ಕಳು. ನಾನು ಪ್ರತಿ ಸಾರಿ ಪ್ರಯತ್ನಿಸಿದಾಗಲೂ ಅವಳು ನಗುತ್ತಿದ್ದಳು. ನಾನು ನಕ್ಕು ಬಿಟ್ಟೆ. ಮುಂದೆಯಿಂದಲೇ ಅಕ್ಕನ ಭುಜದ ಮೇಲೆ ಕೈ ಇಟ್ಟು ಅಕ್ಕನ ದೇಹ ಏರಿದೆ. ಅವಳು ನನ್ನ ಮಗುವಿನ ಥರ ಎತ್ತಿ ಹಿಡಿದಿದ್ಳು. ನನ್ನ ಎರಡೂ ಕಾಲುಗಳು ಅವಳ ತೊಡೆಯ ಸಂದಿಗಳಿಗೆ ಸಿಕ್ಕಿಸಿ ಗ್ರಿಪ್ ಮಾಡಿಕೊಂಡೆ. ಇವಾಗ ಅಕ್ಕನ ತುಲ್ಲಿಗೆ ಸರಿಯಾಗಿ ನನ್ನ ತುನ್ನೆ ಬಂದಿತ್ತು. ನನ್ನ ಸೊಂಟ ಮುಂದೆ ಮಾಡಿ ಅವಳ ತುಲ್ಲಿಗೆ ನನ್ನ ತುನ್ನೆ ಸೇರಿಸಿ ಬಿಟ್ಟೆ. ಅಕ್ಕನ ಮೈ ಏರಿ ಹಾಕಲು ತುಂಬಾ ಚೆನ್ನಾಗಿತ್ತು. ಅಕ್ಕನ ತಬ್ಬಿಕೊಂಡು ಮುತ್ತು ಕೊಡುತ್ತಾ ಕೇಯಲು ಶುರು ಮಾಡಿದೆ. ಹಿಂದೆ ಮುಂದೆ ಮಾಡುತ್ತಾ ಇರುವಾಗ ಅಕ್ಕನ ನರುಳಾಟ ಜೋರಾಯಿತು. ಬಾಯಿಗೆ ಬಿಗಿಯಾಗಿ ನನ್ನ ಬಾಯಿ ಇಟ್ಟು ಗುಮ್ಮುತ್ತಿದ್ದೆ. ಅವಳ ಉಸಿರಾಟ ಜೋರಾಯಿತು. ಅವಳು ಜೋರಾಗಿ ಉಸಿರು ಎಳೆದುಕೊಂಡು ನನ್ನ ಬಾಯಿಯೊಳಗೆ ಗಾಳಿ ತುಂಬುತ್ತಿದ್ದಳು. ಮೂಗಿನಿಂದ ಅಕ್ಕ ಜೋರಾಗಿ ಉಸಿರು ಎಳೆದು ನನ್ನ ಬಾಯಿಗೆ ಬಿಟ್ಟಾಗ ನನ್ನ ಬಾಯಿ ಬಲೂನಿನ ಹಾಗೆ ಉಬ್ಬಿಕೊಳ್ತಾ ಇತ್ತು. ಅವಳ ಉಸಿರಾಟದ ವಾಸನೆ ನನಗೆ ತುಂಬಾ ಇಷ್ಟವಾಯಿತು. ಜೋರಾಗಿದ್ದ ನನ್ನ ಕೇದಟಕ್ಕೆ ಅಕ್ಕ ಕೆಳಗೆ ಬಿದ್ದಳು.
ಜೊತೆಗೆ ನಾನು ಅವಳ ಮೈ ಮೇಲೆ ಬಿದ್ದೆ. ನಾನು, ಏನಾಯ್ತೆ, ಏಟು ಏನಾದ್ರೂ ಆಯ್ತಾ? ಅಕ್ಕ ನಿಟ್ಟುಸಿರು ಬಿಟ್ಟುಕೊಂಡು. ಅಕ್ಕ, ಇಲ್ಲ ಕಣೋ, ಜರ್ಕ್ ಆಯ್ತು, ಸ್ವಲ್ಪ ನಿಧಾನಕ್ಕೆ ಹಾಕೋ. ನಾನು, ಆಯ್ತು ಕಣೆ, ಬಾ. ಅಕ್ಕ, ಇಲ್ಲೇ ಬಾ. ಅಕ್ಕನ ಮೊಲೆ ಹಿಡಿದು ಅಲ್ಲಾಡಿಸಿ ಎಬ್ಬಿಸಿದೆ. ನನ್ನ ಕಣ್ಣುಗಳು ನಿದ್ದೆ ಇಲ್ಲದೆ ಕೆಂಪಾಗಿ ಹೋಗಿದ್ದವು. ಅಕ್ಕ ಎದ್ದು ನನ್ನ ನೋಡಿದಳು. ಮೇಲೆದ್ದು ಕುಳಿತು ನನ್ನ ನೋಡಿ ಕಿರುನಗೆ ತೋರಿಸಿದಳು. ಅಕ್ಕನ ತುಟಿಗೆ ಮುತ್ತು ಕೊಟ್ಟು ನಾನು, ಎದ್ದು ಕೋಣೆಯಲ್ಲಿ ಮಲಗು ಹೋಗು, ಹೀಗೆ ಇಬ್ಬರನ್ನ ಬೆತ್ತಲೆ ಯಾರಾದ್ರೂ ನೋಡಿದರೆ ತೊಂದರೆ ಆಗುತ್ತೆ ಕಣೆ, ಎದ್ದೇಳು ಅಂತ ಅಕ್ಕನ ಕೈ ಹಿಡಿದು ಮೇಲೆಬ್ಬಿಸಿದೆ. ಇನ್ನು ನಿದ್ದೆ ಕಣ್ಣಿನಲ್ಲೇ ಇರೋ ಅಕ್ಕನಿಗೆ ಬಟ್ಟೆ ನಾನೇ ಹಾಕಿದೆ. ನಾನು ಬಟ್ಟೆ ಹಾಕಿಕೊಂಡು ಅಕ್ಕನ ಕೈ ಹಿಡಿದು ಅವಳ ರೂಮಿಗೆ ಕರೆದುಕೊಂಡು ಹೋಗಿ ಮಂಚದ ಮೇಲೆ ಮಲಗಿಸಿದೆ. ನನಗೂ ಸುಸ್ತಾಗಿದ್ದಕ್ಕೆ ನಾನು ನನ್ನ ಕೋಣೆಯಲ್ಲಿ ಹೋಗಿ ಮಲಗಿಕೊಂಡೆ.